ನನ್ನ ಗಂಡ ನನಗಿಂತ ಹದಿನೈದು ವರ್ಷ ದೊಡ್ಡವನು. ನಾವಿಬ್ಬರೂ ತುಂಬ ಜಗಳವಾಡುತ್ತಿದ್ದೆವು. ಅವರಿಗೆ ಪ್ಯಾರಾಲಿಸಿಸ್ ಅಟ್ಯಾಕ್ ಆಯಿತು. ಯಾವಾಗಲೂ ಹಾಸಿಗೆಯಲ್ಲಿ ಮಲಗಿಕೊಂಡಿರುತ್ತಾರೆ ಮತ್ತು ಅಳುತ್ತಿರುತ್ತಾರೆ. ಅಳುತ್ತಾ ಅಳುತ್ತಾ ಸ್ಟೋರ್ ರೂಮ್ ಕಡೆಗೆ ಸನ್ನೆ ಮಾಡುತ್ತಿದ್ದರು. ನಾನು ನೋಡಿದಾಗ ಅಲ್ಲಿ ಯಾರೂ ಇರುತ್ತಿರಲಿಲ್ಲ. ಒಮ್ಮೆಲೆ ಒಂದು ದಿನ ಅವರು ತೀರಿಕೊಂಡರು. ಒಂದು ವಾರವೂ ಕಳೆದಿರಲಿಲ್ಲ. ಆದರೆ ಅವರು ಮಾಡುತ್ತಿರುವ ಸನ್ನೆ ಪದೇ ಪದೇ ನೆನಪಿಗೆ ಬರುತ್ತಿತ್ತು. ಒಂದು ದಿನ ಕೆಲಸದ ಆಳು ಮನೆಗೆ ಕೆಲಸಕ್ಕೆ ಮನೆಗೆ ಬಂದಿರಲಿಲ್ಲ. ಆ ದಿನ ನಾನು ಸ್ಟೋರ್ ರೂಮ್ ಕ್ಲೀನ್ ಮಾಡಬೇಕೆಂದು ಯೋಚಿಸಿದೆ. ಹಾಗೆ ನಾನು ಸ್ಟೋರ್ ರೂಮಿನ ಬಾಗಿಲನ್ನು ತೆರೆದಾಗ. ದೇವರು ಎಲ್ಲರಿಗೂ ಸರಿಯಾದ ನ್ಯಾಯವನ್ನು ಒದಗಿಸಿರುತ್ತಾನೆ ಎಂದು ಹೇಳುತ್ತಾರೆ. ಕೆಲವರಿಗೆ ವರ ಕೊಡುತ್ತಾನೆ, ಅದು ಅವರಿಗೆ ಗೊತ್ತೇ ಆಗುವುದಿಲ್ಲ. ನಾನು ಸಹ ಅವರಲ್ಲಿ ಒಬ್ಬಳಾಗಿದ್ದೆ. ನನ್ನ ಹೆಸರು ಕವಿತಾ. ನಾನು ಅಷ್ಟೊಂದು ಸುಂದರವಾಗಿರಲಿಲ್ಲ. ನನ್ನ ತಂದೆ ತಾಯಿ ನನ್ನ ಮದುವೆಯನ್ನು ಸರಕಾರಿ ನೌಕರಿಯಲ್ಲಿದ್ದವರೊಂದಿಗೆ ಮಾಡಿದ್ದರು. ಅವರು ದೊಡ್ಡ ಹುದ್ದೆಯಲ್ಲಿದ್ದರು. ನನಗಿಂತ ಅವರು ಹದಿನೈದು ವರ್ಷ ದೊಡ್ಡವರಾಗಿದ್ದರು. ಅವರ ತಲೆಯ ಮೇಲೆ ಕೂದಲೇ ಇರಲಿಲ್ಲ. ನಾವು ಹೊರಗಡೆ ತಿರುಗಾಡಲು ಹೋದರೆ ಜನರು ನಮ್ಮನ್ನು ಅಪ್ಪ ಮಗಳೆಂದೇ ತಿಳಿದುಕೊಳ್ಳುತ್ತಿದ್ದರು. ನಾನು ತೆಳ್ಳಗಿದ್ದೇನೆ ಎಂದು ಹೆಚ್ಚು ಊಟ ಮಾಡು ಎಂದು ಪದೇ ಪದೇ ಹೇಳುತ್ತಿದ್ದರು. ಏಕೆಂದರೆ ನಾನು ಸಹ ಅವರಂತೆ ದಪ್ಪವಾಗಿ ಅವರ ವಯಸ್ಸಿಗೆ ತಕ್ಕಂತೆ ಕಾಣಲಿ ಎಂದು ಅವರು ಬಯಸಿದರು. ನಾನು ಒಂದು ದಿನ ಜೋಕ್ ಮಾಡುತ್ತಾ ಹೇಳಿದೆ, ನೀವು ನಿಮ್ಮ ವೇಟನ್ನು ಏಕೆ ಕಡಿಮೆ ಮಾಡಿಕೊಳ್ಳುತ್ತಿಲ್ಲ? ಆಗ ಅವರಿಗೆ ಸಿಟ್ಟು ಬಂದು ನನ್ನ ಕೆನ್ನೆಗೆ ಒಂದು ಬಾರಿಸಿದರು. ನಮ್ಮ ಮದುವೆಯಾಗಿ ಇನ್ನೂ ಒಂದು ವಾರವೂ ಕಳೆದಿಲ್ಲ. ಅವರು ಎಷ್ಟೊಂದು ಜೋರಾಗಿ ಹೊಡೆದರೆಂದರೆ ನಾನು ಅವರ ಹೊಡೆತಕ್ಕೆ ನೆಲದ ಮೇಲೆ ಬಿದ್ದೆ. ಆಗ ಅವರು ಹೇಳಿದರು, ನೀನು ಹೆಂಗಸು, ಹೆಂಗಸಾಗೆ ಇರುವುದನ್ನು ಕಲಿ, ನನ್ನ ವಿಚಾರಕ್ಕೆ ಬರಬೇಡ. ನಿಮ್ಮ ಹೆಂಗಸರ ಬಗ್ಗೆ ನನಗೆ ಚೆನ್ನಾಗಿ ಗೊತ್ತು. ನಿಮ್ಮನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳಲಿಲ್ಲ ಅಂದರೆ ನಮ್ಮ ತಲೆಯ ಮೇಲೆ ಕುಳಿತುಕೊಳ್ಳುತ್ತೀರಾ. ಮನೆಯಲ್ಲಿ ನಾನು ನಿನ್ನನ್ನು ಸಾಕುತ್ತೇನೆ ಮತ್ತು ನಿನಗಾಗಿ ನಾನು ಎಲ್ಲವನ್ನೂ ಮಾಡುತ್ತೇನೆ ಎಂದಾಗ ನೀನು ನನ್ನ ಮೇಲೆ ಯಾವುದೇ ಜೋಕ್ ಮಾಡುವ ಅವಶ್ಯಕತೆ ಇಲ್ಲ. ಆಗ ನಾನು ಹೇಳಿದೆ, ನಾನು ನಿಮ್ಮನ್ನು ಜೋಕ್ ಮಾಡುತ್ತಿರಲಿಲ್ಲ. ಆದರೆ ಅವರು ನನ್ನ ಇಷ್ಟು ಚಿಕ್ಕ ಮಾತಿಗೆ ತುಂಬ ತಲೆ ಕೆಡಿಸಿಕೊಂಡರು. ಅಂದಿನಿಂದ ನನಗೆ ಪ್ರತಿದಿನ ಬೈಯುತ್ತಿದ್ದರು. ಅವರು ಆಫೀಸ್ನಿಂದ ಬರುವಾಗ ನಾನು ಬೇಗ ದಪ್ಪವಾಗಲಿ ಎಂದು ದಪ್ಪವಾಗುವ ತಿಂಡಿ ತಿನಿಸುಗಳನ್ನು ತರುತ್ತಿದ್ದರು. ಒಮ್ಮೊಮ್ಮೆ ಪಿಜ್ಜಾ ತರುತ್ತಿದ್ದರು, ಮತ್ತೊಮ್ಮೆ ಬರ್ಗರ್ ತರುತ್ತಿದ್ದರು. ನನಗೆ ಅವುಗಳನ್ನು ತಿನ್ನುವ ಅಭ್ಯಾಸವೇ ಇರಲಿಲ್ಲ. ಆದ್ದರಿಂದ ನನ್ನ ಹೊಟ್ಟೆ ಕೆಟ್ಟಿತು. ಅವರು ಕಟ್ಟುನಿಟ್ಟಾಗಿ ಹೇಳುತ್ತಿದ್ದರು, ನೀನು ತಿನ್ನುವುದಾದರೆ ಇದನ್ನೇ ತಿನ್ನಬೇಕು, ನೀನು ಬೇರೇನೂ ತಿನ್ನಬಾರದು. ಈ ರೀತಿ ತಿನ್ನಬಾರದನ್ನೆಲ್ಲ ತಿಂದು ನನ್ನ ವೇಟ್ ಜಾಸ್ತಿಯಾಯಿತು. ಈಗ ನಾನು ತುಂಬ ದಪ್ಪವಾಗಿ ಒಂದು ರೀತಿ ವಿಚಿತ್ರವಾಗಿ ಕಾಣುತ್ತಿದ್ದೆ. ಎಲ್ಲರೂ ನನಗೆ ಹೇಳುತ್ತಿದ್ದರು, ನಿನಗೆ ಮದುವೆಯಾದ ಮೇಲೆ ಏನಾಯಿತು? ಮೊದಲಂತೂ ನೀನು ತುಂಬ ಸುಂದರವಾಗಿ ಕಾಣುತ್ತಿದ್ದೆ, ಏಕೆ ಇಷ್ಟು ಬೇಗ ನಿನ್ನ ವೇಟ್ ಹೆಚ್ಚಾಯಿತು? ನನ್ನ ಗಂಡ ನನಗೆ ಕೊಡುವ ಚಿತ್ರಹಿಂಸೆಯ ಬಗ್ಗೆ ನಾನು ಯಾರಿಗೂ ಹೇಳಲಿಲ್ಲ. ಅವನು ನನಗೆ ತುಂಬ ಹೊಡೆಯುತ್ತಿದ್ದನು. ನನ್ನ ತಂದೆ ತಾಯಿ ಮತ್ತು ಎಲ್ಲರ ಮುಂದೆ ನನ್ನನ್ನು ಅವಮಾನಿಸುತ್ತಿದ್ದನು.
ನನ್ನ ಮನೆಯವರಿಗೂ ಸಹ ಬೈಯುತ್ತಿದ್ದನು ಮತ್ತು ನನ್ನ ತವರು ಮನೆಯವರಿಗೂ ಸ್ವಲ್ಪವೂ ಗೌರವ ಕೊಡುತ್ತಿರಲಿಲ್ಲ. ಅವರು ಹೇಗಿದ್ದರೂ ನನ್ನ ಗಂಡ ನನಗಾಗಿ ಖರ್ಚು ಮಾಡುತ್ತಾನಲ್ಲ ಎಂದು ಅಂದುಕೊಂಡರೆ ಈಗೀಗ ನನ್ನ ಖರ್ಚಿಗಾಗಿ ಕೊಡುತ್ತಿದ್ದ ಹಣವನ್ನು ಸಹ ಕೊಡುತ್ತಿರಲಿಲ್ಲ. ಮತ್ತು ಹೇಳುತ್ತಿದ್ದ, ನಿನ್ನ ಖರ್ಚಿಗೆ ಬೇಕಾದ ಹಣವನ್ನು ನೀನೇ ಸಂಪಾದಿಸಿಕೊ, ನಿನ್ನ ಖರ್ಚಿಗೆ ನಾನು ಹಣವನ್ನು ಕೊಡುವುದಿಲ್ಲ. ನಿನಗೆ ಹಣ ಬೇಕೆಂದರೆ ನಿನಗಾಗಿ ಒಂದು ಕೆಲಸ ಹುಡುಕಿಕೊ. ನನ್ನ ಜೀವನದಲ್ಲಿ ನನಗೆ ನೆಮ್ಮದಿಯೇ ಇರಲಿಲ್ಲ. ಅವನು ಪ್ರತಿದಿನ ಏನಾದರೂ ಒಂದು ಕಿರಿಕ್ ಮಾಡುತ್ತಿದ್ದ. ಆಗ ನಾನು ಒಂದು ಶಾಲೆಯಲ್ಲಿ ನೌಕರಿ ಮಾಡಲು ಶುರು ಮಾಡಿದೆ. ನನ್ನ ಪರಿಸ್ಥಿತಿ ಎಷ್ಟು ಕೆಟ್ಟು ಹೋಗಿತ್ತೆಂದರೆ ನಾನು ನನ್ನ ಸ್ಟೂಡೆಂಟ್ಗಳ ಮುಂದೆಯೇ ಒಮ್ಮೊಮ್ಮೆ ಅಳುತ್ತಿದ್ದೆ. ನಾನು ಅವರ ಮುಂದೆ ನನ್ನ ಗಂಡನ ಬಗ್ಗೆ ಹೇಳಿದಾಗ ಅವರು ಸಹ ಆಶ್ಚರ್ಯಚಕಿತರಾಗುತ್ತಿದ್ದರು. ನನ್ನ ದುಃಖವನ್ನು ಹೇಳಿಕೊಳ್ಳಲು ನನ್ನ ಬಳಿ ನನ್ನವರೇ ಇಲ್ಲದಂತಾದರು. ಎಲ್ಲಿಯವರೆಗೆ ನೀವು ನಿಮ್ಮ ಪತ್ನಿಗೆ ಹೊಡೆಯುವುದಿಲ್ಲವೋ ಅಲ್ಲಿಯವರೆಗೆ ಅವಳು ನಿಮ್ಮ ಮಾತುಗಳನ್ನು ಕೇಳುವುದಿಲ್ಲ ಎಂಬುದು ಅವರ ಹೇಳಿಕೆಯಾಗಿತ್ತು. ಅವಳಿಗೆ ಹೊಡೆಯದಿದ್ದರೆ ಅವಳು ತಲೆಯ ಮೇಲೆ ಕುಳಿತುಕೊಳ್ಳುತ್ತಾಳೆ. ಆದ್ದರಿಂದ ನನ್ನ ಗಂಡ ಕಾರಣವಿಲ್ಲದೆ ನನ್ನನ್ನು ಹೊಡೆಯುತ್ತಿದ್ದ. ನನ್ನ ಗೆಳೆಯರು ಮತ್ತು ಸಂಬಂಧಿಕರ ಮುಂದೆ ಯಾವಾಗಲೂ ನನ್ನ ಮರ್ಯಾದೆ ತೆಗೆಯುತ್ತಿದ್ದ. ನನಗೆ ಇಲ್ಲಿಯವರೆಗೂ ಮಕ್ಕಳಾಗಿರಲಿಲ್ಲ. ನಾನು ತುಂಬ ಚಿಂತೆಗೊಳಗಾಗಿದ್ದೆ. ಏಕೆಂದರೆ ನಾನು ಯಾರಿಗೂ ಏನನ್ನು ಹೇಳುವ ಹಾಗಿರಲಿಲ್ಲ. ಎಲ್ಲವೂ ಸರಿಯಾಗಿ ನಡೆಯುತ್ತಿದೆ, ನಮ್ಮದು ಒಂದು ಸುಖಿ ಸಂಸಾರ, ಹೀಗೆ ನನಗೆ ಎಲ್ಲರಿಗೂ ಸುಳ್ಳು ಹೇಳಿ ಸಾಕಾಗಿತ್ತು. ನನ್ನ ಅಪ್ಪ ಅಮ್ಮ ನನ್ನ ಮದುವೆಯನ್ನು ಇಂತಹ ಮನುಷ್ಯನ ಜೊತೆಗೆ ಯಾಕೆ ಮಾಡಿಸಿದ್ದಾರೋ ನನಗೆ ಗೊತ್ತಿಲ್ಲ. ಅವರು ನನ್ನನ್ನು ಮೆಚ್ಚಿಕೊಳ್ಳಲಿ ಎಂದು ಎಲ್ಲ ರೀತಿಯಿಂದಲೂ ಪ್ರಯತ್ನಿಸುತ್ತಿದ್ದೆ. ಅವರ ಪ್ರತಿಯೊಂದು ಇಷ್ಟ ಕಷ್ಟದ ಬಗ್ಗೆ ಗಮನ ಕೊಡುತ್ತಿದ್ದೆ. ಅವರು ಏನು ಹೇಳುತ್ತಿದ್ದರೂ ಹಾಗೆ ಮಾಡುತ್ತಿದ್ದೆ. ಅವರ ಎಲ್ಲ ಮಾತುಗಳನ್ನು ಒಪ್ಪಿಕೊಳ್ಳುತ್ತಿದ್ದೆ. ನಾನು ಅವರ ಮಾತುಗಳನ್ನು ಒಪ್ಪಿಕೊಳ್ಳಲಿ ಬಿಡಲಿ, ಅವರಿಗಂತೂ ಯಾವಾಗಲೂ ನನ್ನ ಮೇಲೆ ಸಿಟ್ಟಿರುತ್ತಿತ್ತು. ನನ್ನ ಜೊತೆ ಅವರು ಜಗಳವಾಡಿ ಅವರ ಸ್ನೇಹಿತರ ಜೊತೆ ಹೊರಗಡೆ ಹೋಗುತ್ತಿದ್ದರು. ಅಲ್ಲಿ ಅವರ ಜೊತೆ ಚೆನ್ನಾಗಿಯೇ ಇರುತ್ತಿದ್ದರು. ಅವರ ಜೊತೆ ಸುತ್ತಾಡಲು, ಮಜಾ ಮಾಡುತ್ತಾ ಜೋಕ್ಸ್ ಸಹ ಮಾಡುತ್ತಿದ್ದರು. ಅವರ ಗೆಳೆಯರು ನಮ್ಮ ಮನೆಗೆ ಬಂದಾಗ ಇಡೀ ದಿನ ನಾನು ಅಡಿಗೆ ಮಾಡುವುದರಲ್ಲಿಯೇ ಕಳೆಯುತ್ತಿದ್ದೆ. ನಾನು ಬಾಯಿ ಮುಚ್ಚಿಕೊಂಡು ಅಡುಗೆ ಮಾಡುತ್ತಿದ್ದೆ. ಏಕೆಂದರೆ ಇದರಿಂದಾದರೂ ಅವರಿಗೆ ಖುಷಿಯಾಗಲಿ ಎಂದು ಯೋಚಿಸುತ್ತಿದ್ದೆ. ಆದರೆ ಅವರು ಯಾವುದೇ ಸನ್ನಿವೇಶದಲ್ಲೂ ಖುಷಿಯಾಗಿರುತ್ತಿರಲಿಲ್ಲ. ಇದೇನಾಗುತ್ತಿದೆ ಎಂದು ನನಗೊಂದು ಅರ್ಥವಾಗುತ್ತಿರಲಿಲ್ಲ. ನನ್ನ ಮೇಲೆ ಯಾರದೋ ದೃಷ್ಟಿ ಬಿದ್ದಿದೆ ಎಂದು ನನಗೆ ಒಮ್ಮೊಮ್ಮೆ ಅನಿಸತೊಡಗಿತು. ನನ್ನ ಗಂಡ ಯಾವ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದರೋ ಅಲ್ಲಿ ತುಂಬ ಲಂಚವನ್ನು ಪಡೆಯುತ್ತಿದ್ದರು. ಹೊಸ ಹೊಸ ಮೊಬೈಲ್ಗಳು ಮತ್ತು ಹೊಸ ಹೊಸ ಗಾಡಿಗಳನ್ನು ಪದೇ ಪದೇ ಬದಲಾಯಿಸುತ್ತಿದ್ದರು. ತಮಗಾಗಿ ಅಷ್ಟೇ ಹೊಸ ಹೊಸ ವಸ್ತುಗಳನ್ನು ಖರೀದಿಸುತ್ತಿದ್ದರು. ಆದರೆ ನನ್ನ ಖರ್ಚಿನ ಬಗ್ಗೆ ಅವರಿಗೆ ಸ್ವಲ್ಪವೂ ಲಕ್ಷ್ಯವಿರಲಿಲ್ಲ.
ನನ್ನ ಎಲ್ಲ ಖರ್ಚನ್ನು ನಾನೇ ನೋಡಿಕೊಳ್ಳಬೇಕಾಗಿತ್ತು. ಒಂದು ದಿನ ನಮ್ಮ ಜಗಳ ಹದ್ದು ಮೀರಿ ಹೋಗಿತ್ತು. ನನ್ನ ಗಂಡ ಜೋರಾಗಿ ಕೂಗಾಡಲು ಶುರು ಮಾಡಿದರು. ಅವರು ಹೇಳಿದರು, ನಾನು ಇಂದು ನಿನಗೆ ಒಳ್ಳೆಯ ಅಡುಗೆಯನ್ನು ಮಾಡಲು ಹೇಳಿದ್ದೆ. ಆದರೆ ನೀನು ಇದೇನು ಮಾಡಿ ಇಟ್ಟಿದ್ದೀಯಾ? ಬರೀ ದಾಲ್ ಮಾಡಿದ್ದೀಯಾ. ಒಳ್ಳೆಯ ಅಡುಗೆ ಮಾಡಲು ನೀವು ಹೆಚ್ಚು ಹಣವನ್ನು ಸಹ ಕೊಡಬೇಕಲ್ಲವೇ? ನನ್ನ ಬಳಿ ಹಣವಿಲ್ಲ. ಈಗ ನನಗೆ ನನ್ನ ಸ್ಯಾಲರಿ ಸಿಕ್ಕಿಲ್ಲ. ಈ ಮಾತಿಗೆ ಅವನು ತುಂಬ ಜೋರಾಗಿ ಜಗಳವಾಡುತ್ತಾ ಹೇಳಿದನು, ನನಗೆ ನಿನ್ನ ಜೊತೆ ಇರಲು ಇಷ್ಟವಿಲ್ಲ. ನನಗೆ ನೀನು ಇಷ್ಟವಾಗುತ್ತಿಲ್ಲ. ಇಲ್ಲಿಯವರೆಗೆ ನೀನು ನನ್ನ ಮನಸ್ಸನ್ನು ಗೆದ್ದಿಲ್ಲ. ಇದು ಎಲ್ಲಿಂದ ಶುರುವಾಗಿ ಎಲ್ಲಿಗೆ ಹೋಯಿತೋ ನನಗೆ ಗೊತ್ತೇ ಆಗಲಿಲ್ಲ. ನನ್ನ ಗಂಡ ಮತ್ತೆ ಹೇಳಿದ, ನಾನು ನಿನ್ನ ಜೊತೆ ಅಸಹಾಯಕನಾಗಿ ಇರುತ್ತಿದ್ದೇನೆ. ಅವರು ತುಂಬ ಕೂಗಾಡುತ್ತಿದ್ದರು ಮತ್ತು ತುಂಬ ಸಿಟ್ಟಿಗೆದ್ದರು. ಇದರಿಂದ ಅವರ ಬಿಪಿಯೂ ಸಹ ಹೆಚ್ಚಾಯಿತು. ಆಗ ಅವರು ಮೂರ್ಛೆ ಹೋದರು. ಅದು ರಾತ್ರಿಯ ಸಮಯವಾದ್ದರಿಂದ ನನಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ನಾನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದೆ. ಡಾಕ್ಟರ್ ಹೇಳಿದರು, ನೀವು ಬರಲು ತುಂಬ ತಡವಾಯಿತು. ನಿಮ್ಮ ಗಂಡನಿಗೆ ಪ್ಯಾರಾಲಿಸಿಸ್ ಅಟ್ಯಾಕ್ ಆಗಿದೆ. ಈಗ ಇವರಿಗೆ ನಡೆಯಲು ಆಗುವುದಿಲ್ಲ, ಮಾತನಾಡಲು ಆಗುವುದಿಲ್ಲ. ಇವರ ಇಡೀ ದೇಹ ಕೆಲಸ ಮಾಡುವುದಿಲ್ಲ. ಇವರಿಂದ ನೋಡಲು ಮಾತ್ರ ಸಾಧ್ಯ. ಇವರು ಮೂರು ನಾಲ್ಕು ಬೆರಳುಗಳು ಮಾತ್ರ ಚಲಿಸುತ್ತವೆ. ನನ್ನ ಗಂಡ ಸಿಟ್ಟು ಮಾಡಿಕೊಂಡರು. ಸಿಟ್ಟಿಗೆದ್ದು ತನಗೆ ತಾನೇ ಹಾನಿ ಮಾಡಿಕೊಂಡರು. ಸಿಟ್ಟಿನಿಂದ ಅವರ ಬಿಪಿ ಕೂಡ ಏರಿತು. ಆದ್ದರಿಂದ ಪ್ಯಾರಾಲಿಸಿಸ್ ಅಟ್ಯಾಕ್ ಆಯಿತು. ನಾವು ಒಂದು ವಾರದವರೆಗೆ ಆಸ್ಪತ್ರೆಯಲ್ಲಿ ಇದ್ದೆವು. ನಂತರ ಮನೆಗೆ ಬಂದೆವು. ಈಗ ನಾನು ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೆ. ಅವರಿಗೆ ಮಾತನಾಡಲು ಆಗುತ್ತಿರಲಿಲ್ಲ ಮತ್ತು ಅಲುಗಾಡಲಾಗುತ್ತಿರಲಿಲ್ಲ. ಅವರಿಗೆ ತಾನು ಮಾಡಿದ ತಪ್ಪಿಗಾಗಿ ಯಾವುದೇ ಪಶ್ಚಾತ್ತಾಪವಿರಲಿಲ್ಲ. ಇವರಿಗೆ ಹೀಗೆ ಆಗಲಿ ಎಂದು ನಾನು ಎಂದೂ ಬಯಸಿರಲಿಲ್ಲ. ಯಾವೊಬ್ಬ ಹೆಂಡತಿ ಸಹ ಯಾವತ್ತೂ ತನ್ನ ಗಂಡನಿಗೆ ಹೀಗೆ ಆಗಲಿ ಎಂದು ಬಯಸುವುದಿಲ್ಲ. ಗಂಡ ಹೇಗೆ ಇರಲಿ. ಈಗ ನಮಗೆ ಹಣದ ಅವಶ್ಯಕತೆ ತುಂಬ ಇತ್ತು. ಈಗ ನಾನು ನೌಕರಿಯನ್ನು ಮಾಡುತ್ತಿದ್ದೇನೆ. ಜೊತೆಗೆ ನನ್ನ ಗಂಡನನ್ನು ಸಹ ನೋಡಿಕೊಳ್ಳುತ್ತಿದ್ದೆ. ಈಗ ಅವನ ಕಣ್ಣುಗಳು ಅತ್ತಿತ್ತ ತಿರುಗುತ್ತಿದ್ದವು. ನನ್ನ ಪತ್ನಿಗೆ ನಾನೆಷ್ಟು ಕಷ್ಟ ಕೊಟ್ಟರೂ, ಹೊಡೆದರೂ, ಅವಳ ಮೇಲೆ ಸಿಟ್ಟು ಮಾಡಿಕೊಂಡರೂ ಈಗಲೂ ಅವಳು ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಾಳೆ ಎಂದು ಅವರು ವ್ಯಥೆ ಪಡುತ್ತಿದ್ದುದು ನನಗೆ ಅರ್ಥವಾಯಿತು. ಒಂದು ದಿನ ನನ್ನ ಪತಿ ತನ್ನ ಕಣ್ಣುಗಳನ್ನು ತಿರುಗಿಸುತ್ತಾ ಸನ್ನೆ ಮಾಡತೊಡಗಿದರು. ಅವರು ಏನು ಹೇಳುತ್ತಿದ್ದಾರೆ ಎಂದು ನನಗೆ ಅರ್ಥವಾಗಲಿಲ್ಲ. ಅವರು ತನ್ನ ಕೈ ಬೆರಳುಗಳಿಂದ ಸನ್ನೆ ಮಾಡುತ್ತಿದ್ದರು. ಆಗ ನನಗನಿಸಿತು ಅವರು ಬಾತ್ರೂಮಿಗೆ ಹೋಗಬೇಕೆಂದು ಹೇಳುತ್ತಿದ್ದಾರೆ ಎಂದು ಅಥವಾ ಹಸಿವಾಗಿರಬೇಕು ಎಂದುಕೊಂಡೆ. ಆದರೆ ಅವರು ಬೇರೆ ರೀತಿಯಲ್ಲಿ ಸನ್ನೆ ಮಾಡುತ್ತಿದ್ದರು. ನಾನು ಅವರಿಗೆ ಕೇಳಿದೆ, ನೀವು ಸ್ಟೋರ್ ರೂಮ್ ಕಡೆಗೆ ಏಕೆ ಸನ್ನೆ ಮಾಡುತ್ತಿದ್ದೀರಿ? ನೀವು ಸ್ಟೋರ್ ರೂಮ್ ಕಡೆ ಹೋಗಬೇಕೇನು ಎಂದು ಕೇಳಿದಾಗ ಅವರು ಸನ್ನೆಯನ್ನು ತಿರಸ್ಕರಿಸಿದರು.
ಈಗ ನಾನು ಮನೆಯಲ್ಲಿ ಒಂದು ಕೆಲಸದಾಳನ್ನು ಇಟ್ಟುಕೊಂಡಿದ್ದೆ. ಏಕೆಂದರೆ ನಾನು ಅರ್ಧ ದಿನ ಮಾತ್ರ ಮನೆಯಲ್ಲಿ ಇರುತ್ತಿದ್ದೆ ಮತ್ತು ನನಗೆ ಕೆಲಸವನ್ನು ಬಿಡಲು ಸಾಧ್ಯವಿರಲಿಲ್ಲ. ಒಂದು ವೇಳೆ ನಾನು ನೌಕರಿ ಮಾಡದಿದ್ದರೆ ಮನೆಯ ಖರ್ಚು ಹೇಗೆ ನಡೆಯಬೇಕು? ಆದ್ದರಿಂದ ನಾನು ಕೆಲಸದಾಳನ್ನು ಇಟ್ಟುಕೊಂಡಿದ್ದೆ. ನಾನು ಹಣಕ್ಕಾಗಿ ಅವರ ಆಫೀಸ್ಗೆ ಫೋನ್ ಮಾಡಿದರೆ ನನ್ನ ಗಂಡನ ಆಫೀಸ್ನವರು ಬೇರೆಯೇ ಕಾರಣ ಹೇಳುತ್ತಿದ್ದರು. ಆ ಹಣವು ಈಗ ನಿಮಗೆ ಸಿಗುವುದಿಲ್ಲ. ನನ್ನ ಗಂಡನನ್ನು ನೋಡಿ ತುಂಬ ಜನ ಹೆದರುತ್ತಿದ್ದರು ಮತ್ತು ಅವರಿಗೆ ತುಂಬ ಜನ ಪರಿಚಯವಿತ್ತು. ಅವರದು ಯಾವ ರೀತಿಯ ಕೆಲಸವಾಗಿತ್ತೆಂದರೆ ನನ್ನ ಗಂಡನ ಸಹಿ ಹೊರತು ಅವರ ಆಫೀಸ್ನಲ್ಲಿ ಯಾವ ಫೈಲ್ ಸಹ ಮೂವ್ ಆಗುತ್ತಿರಲಿಲ್ಲ. ಇದಕ್ಕಾಗಿ ಅವರು ಒಂದು ಲಕ್ಷವನ್ನು ಲಂಚ ಪಡೆಯುತ್ತಿದ್ದರು. ಅವರ ಸಂಬಂಧಿಕರು ಸಹ ಈ ಲಂಚದ ಹಣಕ್ಕಾಗಿಯೇ ಈ ಮೊದಲು ಅವರ ಹಿಂದೆ ಮುಂದೆ ಸುತ್ತುತ್ತಿದ್ದರು. ಅವರಿಗೆಲ್ಲ ನನ್ನ ಗಂಡನ ಕೆಟ್ಟ ಸಮಯ ಬಂದಂತೆ ಅವರ ಕೈ ಬಿಟ್ಟರು. ಈಗ ಅವರಿಗೆ ಅರ್ಥವಾಗಿತ್ತು, ತನ್ನ ಕೆಟ್ಟ ಪರಿಸ್ಥಿತಿಯಲ್ಲಿ ತನ್ನ ಹೆಂಡತಿ ತನಗೆ ಆಸರೆಯಾದಳು ಎಂದು. ದಿನ ರಾತ್ರಿ ಅವರು ಸ್ಟೋರ್ ರೂಮ್ ಕಡೆಗೆ ಸನ್ನೆ ಮಾಡಿ ಅಳುತ್ತಾ ಇರುತ್ತಿದ್ದರು. ಈಗ ನಾವು ಮದುವೆಯಾಗಿ ಐದು ವರ್ಷಗಳು ಕಳೆದಿದ್ದವು. ಈ ಐದು ವರ್ಷಗಳಲ್ಲಿ ಅವರು ನನಗೆ ನೆಮ್ಮದಿಯಿಂದ ಉಸಿರಾಡಲು ಸಹ ಬಿಟ್ಟಿರಲಿಲ್ಲ. ಪ್ರತಿದಿನ ನನ್ನ ರಕ್ತ ಕುದಿಯುತ್ತಿತ್ತು. ಅವರು ನನಗೆ ತುಂಬ ಕಷ್ಟವನ್ನು ನೀಡಿದರು. ಆದರೆ ನಾನು ಅವರನ್ನು ಕ್ಷಮಿಸಿದ್ದೆ. ಬಹುಶಃ ಅವರು ಮಾಡಿದ ಪಾಪಕ್ಕಾಗಿ ಈಗ ಅವರಿಗೆ ಶಿಕ್ಷೆ ದೊರೆತಿತ್ತು. ನಾನು ಅವರಿಗೆ ಇನ್ನೂ ಹೆಚ್ಚಿನ ಶಿಕ್ಷೆಯನ್ನು ನೀಡಲು ಬಯಸಿರಲಿಲ್ಲ. ಅವರು ಯಾವಾಗಲೂ ಅಳುತ್ತಿರುತ್ತಿದ್ದರು ಮತ್ತು ಸ್ಟೋರ್ ರೂಮ್ ಕಡೆಗೆ ಸನ್ನೆ ಮಾಡುತ್ತಿದ್ದರು. ಆದರೆ ನಾನು ಸ್ಟೋರ್ ರೂಮಿಗೆ ಹೋಗಿ ನೋಡಿದಾಗ ಅಲ್ಲಿ ಅವರಿಗೆ ಇಷ್ಟವಾಗುವಂತಹ ಯಾವುದೇ ವಸ್ತುಗಳು ಇರಲಿಲ್ಲ. ಒಬ್ಬ ಮನುಷ್ಯ ಒಂದೇ ಕಡೆ ಸನ್ನೆ ಮಾಡಿ ತೋರಿಸುತ್ತಾನೆ ಎಂದರೆ ಇದರ ಅರ್ಥ ಅಲ್ಲಿ ಏನೋ ರಹಸ್ಯ ಅಡಗಿದೆ ಎಂದು ತಿಳಿದುಕೊಳ್ಳಬೇಕು. ಆದರೆ ಅದೇನೆಂದು ನನಗೆ ಅರ್ಥವಾಗಲಿಲ್ಲ. ಒಂದು ದಿನ ಅವರ ಕಸಿನ್ ನಮ್ಮ ಮನೆಗೆ ಬಂದಳು. ಆಶ್ಚರ್ಯಕರ ವಿಷಯವೇನೆಂದರೆ ಅವಳು ಇಲ್ಲಿಯವರೆಗೂ ನನ್ನ ಗಂಡನನ್ನು ಒಮ್ಮೆಯೂ ಈ ಹಿಂದೆ ಭೇಟಿಯಾಗಿರಲಿಲ್ಲ. ಆದರೆ ಅವಳು ನನ್ನೊಂದಿಗೆ ವಿಚಿತ್ರವಾಗಿ ಮಾತನಾಡುತ್ತಿದ್ದಳು. ನಿನ್ನ ಗಂಡನ ಸಂಬಳ ಮತ್ತು ಫಂಡ್ ಯಾವಾಗ ಸಿಗುತ್ತದೆ? ಆಗ ನಾನು ಹೇಳಿದೆ, ನನಗೇನು ಗೊತ್ತಿಲ್ಲ, ನಾನು ಪ್ರತಿದಿನ ಕಾಲ್ ಮಾಡುತ್ತೇನೆ, ಅವರು ಬರುತ್ತದೆ ಎಂದಷ್ಟೇ ಹೇಳುತ್ತಾರೆ, ಯಾವಾಗ ಬರುತ್ತದೆ ಗೊತ್ತಿಲ್ಲ ಎಂದಾಗ ಅವಳು ಹೇಳಿದಳು, ಇಷ್ಟೆಲ್ಲ ಹಣವನ್ನು ತೆಗೆದುಕೊಂಡು ಏನು ಮಾಡುತ್ತೀಯಾ ಎಂದಾಗ ನಾನು ನನ್ನ ಗಂಡನನ್ನು ಒಳ್ಳೆಯ ಆಸ್ಪತ್ರೆಗೆ ತೋರಿಸುತ್ತೇನೆ, ದೊಡ್ಡ ಸಿಟಿಗೆ ಕರೆದುಕೊಂಡು ಹೋಗಿ ಅವರಿಗೆ ಚಿಕಿತ್ಸೆ ಕೊಡಿಸುತ್ತೇನೆ. ನನಗಂತೂ ಗೊತ್ತಿಲ್ಲ, ಆದರೆ ಅವರು ನನಗೆ ಒಂದು ರೂಪಾಯಿಯನ್ನು ಸಹ ನೀಡುತ್ತಿರಲಿಲ್ಲ. ಆಗ ಅವಳು ಹೇಳಿದಳು, ಹಾಗಾದರೆ ಅವಶ್ಯವಾಗಿ ಇವರು ಇನ್ನೊಂದು ಮದುವೆಯನ್ನು ಮಾಡಿಕೊಂಡಿರುತ್ತಾರೆ.
ಆಗ ನಾನು ಹೇಳಿದೆ, ಆ ರೀತಿ ಇದ್ದರೆ ಆ ಹೆಂಗಸು ಇಲ್ಲಿಯವರೆಗೆ ನಮ್ಮ ಮನೆಗೆ ಬರಬೇಕಾಗಿತ್ತು. ಆದರೆ ನನ್ನ ಗಂಡ ಅಂತಹ ಯಾವುದೇ ವಿಷಯವನ್ನು ನನಗೆ ಹೇಳಿರಲಿಲ್ಲ ಎಂದಾಗ ಅವಳು ನನ್ನಿಂದ ಕದ್ದು ಮುಚ್ಚಿ ಇನ್ನೊಂದು ಮದುವೆ ಮಾಡಿಕೊಂಡಿದ್ದಾನೆ ಎಂದು ಹೇಳಿದಳು. ನೀನು ಸುಳ್ಳು ಹೇಳುತ್ತಿದ್ದೀಯಾ? ಇವರ ಎಲ್ಲ ಹಣ ನಿನ್ನ ಬಳಿಯೇ ಇದೆ. ನಿನ್ನ ಗಂಡ ತುಂಬ ಜನರ ಬಳಿ ಲಕ್ಷಗಟ್ಟಲೆ ಹಣವನ್ನು ಲಂಚವಾಗಿ ಪಡೆಯುತ್ತಿದ್ದ. ಎಲ್ಲವನ್ನು ನಿನ್ನ ಮೇಲೆ ಖರ್ಚನ್ನು ಮಾಡಿರಬೇಕು. ನಿನಗೆ ಎಲ್ಲವನ್ನು ಕೊಟ್ಟಿರಬೇಕು. ಅವಳ ಮಾತು ಕೇಳಿ ನನಗೆ ತುಂಬ ಸಿಟ್ಟು ಬಂದಿತು. ನನ್ನ ಪತಿ ಕಾಯಿಲೆಗೆ ಬಿದ್ದಿದ್ದಾರೆ. ಅಂಥ ಸಂದರ್ಭದಲ್ಲಿ ಇವಳು ಈ ರೀತಿ ಲಂಚ, ಹಣ ಎಂದೆಲ್ಲ ಮಾತನಾಡುತ್ತಿದ್ದಾಳೆ. ಆಗ ನಾನು ಹೇಳಿದೆ, ನಾನು ಕೆಲಸಕ್ಕೆ ಹೋಗುತ್ತೇನೆ. ಮೂವತ್ತು ದಿನ ಬೆವರು ಹರಿಸಿದ ನಂತರ ನನಗೆ ಮೂವತ್ತು ಸಾವಿರ ಸಿಗುತ್ತಿತ್ತು. ಅದನ್ನೆಲ್ಲ ನನ್ನ ಮನೆಗೆ ಖರ್ಚಿಗೆ ಬಳಸುತ್ತಿದ್ದೆ. ನಿನಗೆ ಅವರ ಹಣ ಬೇಕೆಂದರೆ ಸ್ವತಃ ನೀನೇ ಹುಡುಕಿಕೋ. ಅವರ ಹಣದ ಜೊತೆಗೆ ಅವರ ಮತ್ತೊಂದು ಹೆಂಡತಿ ದೊರೆತರೆ ನನಗೆ ತಿಳಿಸು. ಆಗ ಅವಳು ಹೇಳಿದಳು, ನೀನು ದೊಡ್ಡ ಅಧಿಕ ಪ್ರಸಂಗಿ. ನಿನ್ನ ಗಂಡನು ಹಾಗೆ ಇದ್ದ. ಆದ್ದರಿಂದಲೇ ಅವನು ಈ ಪರಿಸ್ಥಿತಿಯಲ್ಲಿ ಹೀಗೆ ಬಿದ್ದುಕೊಂಡಿದ್ದಾನೆ. ಮತ್ತೆ ನೋಡು, ನೀನು ಸಹ ಇದೇ ಸ್ಥಿತಿಗೆ ತಲುಪಬೇಡ. ಒಂದು ವೇಳೆ ಹಾಗಾದರೆ ನಿಮ್ಮಿಬ್ಬರನ್ನು ಯಾರು ನೋಡಿಕೊಳ್ಳುತ್ತಾರೆ? ಆನಂತರ ನೀವಿಬ್ಬರು ನರಳಿ ನರಳಿ ಸಾಯಬೇಕಾಗಬಹುದು. ನನಗೆ ಅವಳ ಮಾತು ಕೇಳಿ ತುಂಬ ದುಃಖವಾಯಿತು. ಇದೆಂಥ ಪ್ರಪಂಚ? ಈ ಜನ ನಾವು ಯಾವುದೇ ಪರಿಸ್ಥಿತಿಯಲ್ಲಿ ಇದ್ದರೂ ನಮ್ಮನ್ನು ಆಡಿಕೊಳ್ಳದೆ ಬಿಡಲಾರರು. ನಮಗೆ ಚುಚ್ಚು ಮಾತುಗಳಿಂದ ಹಿಂಸೆ ಮಾಡುತ್ತಾರೆ. ನಾನು ಅವರಿಗೆ ಶಾಂತಳಾಗಿ ಹೇಳಿದೆ, ಈಗ ನೀನು ಇಲ್ಲಿಂದ ಹೊರಟು ಹೋದರೆ ಉಪಕಾರವಾದೀತು. ನಾನು ಈ ಎಲ್ಲ ಮಾತುಗಳನ್ನು ನನ್ನ ಗಂಡನಿಗೆ ಹೇಳಿದೆ. ಅವರು ಸಹ ಕೇಳಿಸಿಕೊಳ್ಳುತ್ತಿದ್ದರು. ಅವರಿಗೂ ಅರ್ಥವಾಗುತ್ತಿತ್ತು ಮತ್ತು ಅಳುತ್ತಿದ್ದರು. ಮಾರನೇ ದಿನ ನಾನು ಅವರನ್ನು ಡಾಕ್ಟರಲ್ಲಿ ಚೆಕಪ್ ಮಾಡಿಸಿದಾಗ ಡಾಕ್ಟರ್ ಸಹ ಹೇಳಿದರು, ಇವರಿಗೆ ವಾಸಿಯಾಗುವ ಸಾಧ್ಯತೆ ತುಂಬ ಕಡಿಮೆ ಇದೆ. ಆದರೆ ನೀವು ಇಷ್ಟಪಟ್ಟರೆ ನೀವು ದೊಡ್ಡ ಡಾಕ್ಟರಲ್ಲಿಗೆ ಹೋಗಿ ಇವರನ್ನು ತೋರಿಸಬಹುದು. ಪ್ರತಿ ವಾರವೂ ಡಾಕ್ಟರ್ ಬಂದು ಚೆಕಪ್ ಮಾಡುತ್ತಿದ್ದರು. ಆದರೆ ನನ್ನ ಗಂಡನಲ್ಲಿ ಯಾವುದೇ ಚೇತರಿಕೆ ಇರಲಿಲ್ಲ. ಆದರೆ ನನ್ನ ಗಂಡ ಮಾತ್ರ ಪ್ರತಿದಿನ ಸ್ಟೋರ್ ರೂಮ್ ಕಡೆಗೆ ಬೆರಳು ತೋರಿಸುತ್ತಿದ್ದರು. ಅವರು ಏನು ಹೇಳಲು ಬಯಸುತ್ತಿದ್ದಾರೆ ಎಂದು ನನಗೆ ಅರ್ಥವಾಗಲಿಲ್ಲ. ಡಾಕ್ಟರ್ ಹೇಳುತ್ತಿದ್ದರು, ಪ್ರತಿದಿನ ಇವರು ಹೀಗೆ ಅಳುತ್ತಿದ್ದರೆ ಇವರ ಕಣ್ಣು ಹಾಳಾಗಬಹುದು. ಯಾವುದೇ ಔಷಧಿಯೂ ಸಹ ಆಮೇಲೆ ಪರಿಣಾಮ ಬೀರುವುದಿಲ್ಲ. ನಾನು ಅವರಿಗೆ ಹೇಳುತ್ತಿದ್ದೆ, ನೀವು ಅಳಬೇಡಿ, ಆರಾಮವಾಗಿರಿ, ನಾನು ನಿಮ್ಮನ್ನು ನೋಡಿಕೊಳ್ಳುತ್ತೇನೆ ಎಂದು ಅವರಿಗೆ ಸಮಾಧಾನ ಪಡಿಸುತ್ತಿದ್ದೆ. ಒಂದು ದಿನ ನಾನು ಬೆಳಗ್ಗೆ ಎದ್ದು ಅವರನ್ನು ಎಬ್ಬಿಸಲು ಹೋದೆ. ಅವರು ಎದ್ದೇಳಲಿಲ್ಲ. ಆಗ ಅವರು ನನ್ನನ್ನು ಬಿಟ್ಟು ಹೊರಟು ಹೋದರೆಂದು ನನಗೆ ಗಾಬರಿಯಾಯಿತು. ಆಗ ನಾನು ನಿಂತ ನೆಲವೇ ಕುಸಿದಂತಾಯಿತು. ನಾನು ಬೇಗ ಡಾಕ್ಟರನ್ನು ಕರೆಸಿದೆ. ಡಾಕ್ಟರ್ ಹೇಳಿದರು, ಇವರು ದೇಹಾಂತ್ಯವಾಗಿದೆ. ಮತ್ತು ಡಾಕ್ಟರ್ ಹೇಳಿದರು, ಅವರು ತೀರಿ ಹೋಗಿದ್ದೇ ಒಳ್ಳೆಯದಾಯಿತು, ಏಕೆಂದರೆ ಅದು ಬಿಟ್ಟರೆ ಅವರಿಗೆ ಬೇರೆ ದಾರಿ ಇರಲಿಲ್ಲ.
ಅವರು ಪ್ರತಿದಿನ ತುಂಬ ಕಷ್ಟಪಡುತ್ತಿದ್ದರು. ದೇವರು ಇವರನ್ನು ಕರೆಸಿಕೊಂಡದ್ದೇ ಒಳ್ಳೆಯದಾಯಿತು. ನನಗೆ ಇದನ್ನೆಲ್ಲ ಕೇಳಿ ತುಂಬ ದುಃಖವಾಯಿತು. ನಾನು ತುಂಬ ಅಳತೊಡಗಿದೆ. ಅವರು ಹೇಗಿದ್ದರೂ ಮೊದಲು ನನ್ನ ಗಂಡನಾಗಿದ್ದರು. ಅವರು ನನಗೆ ಏನೇ ಮಾಡಿರಬಹುದು, ಆದರೆ ಅವರಿಗೂ ಬದುಕುವ ಹಕ್ಕಿದೆ. ನಾನು ಸಕಲ ಮರ್ಯಾದೆಯೊಂದಿಗೆ ಅವರ ಕ್ರಿಯಾಕರ್ಮವನ್ನು ಪೂರೈಸಿದೆ. ಕೆಲವು ಸಮಯ ನಾನು ನೌಕರಿಗೆ ಹೋಗಲಿಲ್ಲ. ಮನೆಯಲ್ಲೇ ಇರುತ್ತಿದ್ದೆ ಮತ್ತು ನನ್ನ ಜೊತೆ ಮನೆಯ ಕೆಲಸದವಳು ಇರುತ್ತಿದ್ದಳು. ಅವಳು ಮನೆಯ ಎಲ್ಲ ಕೆಲಸವನ್ನು ಮಾಡುತ್ತಿದ್ದಳು. ನನ್ನ ಗಂಡನ ಮರಣದ ನಂತರ ನನಗೆ ಯಾವುದೇ ಕೆಲಸ ಮಾಡಲು ಮನಸ್ಸಾಗಲಿಲ್ಲ. ಒಂದು ದಿನ ನಮ್ಮ ಮನೆಯ ಡೋರ್ನ ಬೆಲ್ ಹೊಡೆಯಿತು. ಕೆಲಸದವಳು ಬಂದು ಹೇಳಿದಳು, ಹೊರಗಡೆ ಯಾರೋ ಒಬ್ಬ ಹೆಂಗಸು ನಿಮ್ಮನ್ನು ಭೇಟಿಯಾಗಲು ಬಂದಿದ್ದಾಳೆ. ಅವಳ ಜೊತೆ ಮಕ್ಕಳು ಇದ್ದಾರೆ. ನಾನು ಅವಳ ಹೆಸರೇನು ಎಂದು ಕೇಳಿದಾಗ ಅವಳ ಹೆಸರನ್ನು ಹೇಳಿದಳು. ಆಗ ನಾನು ಹೇಳಿದೆ, ಆ ಹೆಸರಿನ ಯಾವ ಹೆಂಗಸು ನನಗೆ ಪರಿಚಯವಿಲ್ಲ. ಅವಳ ಮಕ್ಕಳು ಸಹ ನನಗೆ ಗೊತ್ತಿರಲಿಲ್ಲ. ನಾನು ಅವಳಿಗೆ ಹೋಗಿ ನೀವು ಯಾರು ಎಂದು ಕೇಳಿದೆ. ನಾನು ನಿನ್ನ ಗಂಡನ ಎರಡನೇ ಹೆಂಡತಿ. ಅವರು ಈಗ ಸತ್ತು ಹೋಗಿದ್ದಾರೆಂದರೆ ನನ್ನ ಮತ್ತು ನನ್ನ ಮಕ್ಕಳಿಗಾಗಿ ಅವರ ಆಸ್ತಿಯ ಭಾಗವನ್ನು ಕೇಳಲು ಬಂದಿದ್ದೇನೆ. ನಿನ್ನ ಗಂಡ ಮೂರು ವರ್ಷದ ಹಿಂದೆ ಕದ್ದು ಮುಚ್ಚಿ ನನ್ನನ್ನು ಮದುವೆಯಾಗಿದ್ದರು. ಈ ಮೂರು ವರ್ಷಗಳಲ್ಲಿ ನನಗೆ ಎರಡು ಮಕ್ಕಳು ಕೂಡ ಆಗಿವೆ. ಈಗ ನಾನು ನನ್ನ ಹಕ್ಕನ್ನು ಕೇಳಲು ಬಂದಿದ್ದೇನೆ. ನಾನು ಈ ಮಾತನ್ನು ಕೇಳಿದಾಗ ಆ ದಿನ ಆ ಹೆಂಗಸು ಹೇಳಿದ ಮಾತು ನನಗೆ ನೆನಪಾಯಿತು. ಇದರ ಅರ್ಥ ಅವಳು ಸುಳ್ಳು ಹೇಳುತ್ತಿರಲಿಲ್ಲ ಮತ್ತು ಇವರು ಬೇರೆಯ ಸಂಬಂಧಿಕರ ಹಾಗೆ ಯೋಚಿಸುತ್ತಿದ್ದರು. ಆಗ ನಾನು ಇವಳಿಗೆ ಹೇಳಿದೆ, ನಿನಗೆ ನಾಚಿಕೆ ಆಗುವುದಿಲ್ಲವೇ ಮದುವೆಯಾದ ವ್ಯಕ್ತಿಯೊಂದಿಗೆ ಇನ್ನೊಂದು ಮದುವೆ ಆಗಿದ್ದೇನೆ ಎಂದು ಹೇಳಲು? ಆಗ ಅವಳು ಹೇಳಿದಳು, ಇದರಲ್ಲಿ ನನ್ನದೇನು ತಪ್ಪು? ಅವರು ನಿನ್ನನ್ನು ಇಷ್ಟಪಡುತ್ತಲೇ ಇರಲಿಲ್ಲ. ನಾನು ತುಂಬ ಸುಂದರವಾಗಿದ್ದೇನೆ, ಆದ್ದರಿಂದ ಅವರು ನನ್ನ ಹಿಂದೆ ಬಿದ್ದಿದ್ದರು ಮತ್ತು ಒತ್ತಾಯಪೂರ್ವಕವಾಗಿ ಅವರು ನನ್ನನ್ನು ಮದುವೆಯಾದರು. ಆಗ ನಾನು ಹೇಳಿದೆ, ನಾನು ಸಹ ಸುಂದರವಾಗಿದ್ದೆ. ಅವರು ಉದ್ದೇಶಪೂರ್ವಕವಾಗಿಯೇ ನನ್ನನ್ನು ತಿರಸ್ಕರಿಸಿದ್ದರು. ಆಗ ಅವಳು ಹೇಳಿದಳು, ಇದನ್ನೆಲ್ಲ ಬಿಟ್ಟು ಬಿಡು. ಈಗ ಅವರು ಇಲ್ಲ, ನನ್ನ ಭಾಗವನ್ನು ನನಗೆ ಕೊಟ್ಟು ಬಿಡು. ಆಗ ನಾನು ಹೇಳಿದೆ, ನನ್ನ ಬಳಿ ಅವರು ಏನನ್ನು ಬಿಟ್ಟು ಹೋಗಿಲ್ಲ. ನಾನು ನನ್ನ ಸ್ವಂತ ಖರ್ಚನ್ನು ಸಹ ನನ್ನ ನೌಕರಿಯಿಂದಲೇ ಸಂಪಾದಿಸಿಕೊಳ್ಳುತ್ತಿದ್ದೇನೆ. ಅವರ ಸಂಬಳ ಮತ್ತು ನನಗೆ ಇಲ್ಲಿಯವರೆಗೂ ಸಿಕ್ಕಿಲ್ಲ. ಒಂದು ವೇಳೆ ಸಿಕ್ಕರೆ ಅದರಲ್ಲಿ ನಿನಗೆ ಅರ್ಧ ಭಾಗವನ್ನು ಕೊಡುತ್ತೇನೆ. ಈ ಮನೆಯೂ ಸಹ ಬಾಡಿಗೆ ಮನೆಯಾಗಿದೆ. ಈ ಮನೆಯನ್ನು ನಾನು ನಡೆಸಿಕೊಂಡು ಹೋಗುತ್ತಿದ್ದೇನೆ. ಈ ಮನೆಗೆ ನನ್ನ ಗಂಡ ಒಂದು ನಯಾ ಪೈಸೆಯನ್ನು ಕೊಡುತ್ತಿರಲಿಲ್ಲ. ತನ್ನ ಎಲ್ಲ ಹಣವನ್ನು ನಿನ್ನ ಮೇಲೆ ಖರ್ಚು ಮಾಡಿರಬೇಕು. ಈಗ ನಿನಗೆ ಏನು ಬೇಕು? ಆ ಹೆಂಗಸು ನನ್ನೊಂದಿಗೆ ಜಗಳವಾಡುತ್ತಾ ನನ್ನ ಇಡೀ ಮನೆಯನ್ನ ಹಣಕ್ಕಾಗಿ ಹುಡುಕಾಡಿದಳು. ಆಗ ನನ್ನ ಬಿ ಪಿ ಏರತೊಡಗಿತು. ನಾನು ಹೇಳಿದೆ, ಇಲ್ಲಿ ಏನೂ ಇಲ್ಲ, ಇಲ್ಲಿಂದ ಹೊರಟು ಹೋಗು. ಅವಳ ಈ ಕಾರ್ಯದಿಂದ ತುಂಬ ಸಿಟ್ಟು ಬಂದಿತು.
ಆ ಹೆಂಗಸು ತುಂಬಾ ಹಠಮಾರಿ ಮತ್ತು ಅವಳಿಗೆ ಏನೂ ಸಿಗಲಿಲ್ಲ ಎಂದು ಅವಳು ಹೊರಟು ಹೋದಳು. ಆದರೆ ಹೋಗುವಾಗ ಹೀಗೆ ಹೇಳಿ ಹೋದಳು, ಯಾವಾಗಲೂ ನಿನ್ನ ಮೇಲೆ ಒಂದು ಕಣ್ಣಿಟ್ಟಿರುತ್ತೇನೆ. ನನ್ನ ಗಂಡನ ಹಣ ಸಿಕ್ಕ ನಂತರ ಅದನ್ನು ಸ್ವತಃ ನಾನೇ ತೆಗೆದುಕೊಂಡು ಹೋಗಲು ಬರುತ್ತೇನೆ. ನನಗೆ ಎಲ್ಲವೂ ತಿಳಿಯುತ್ತದೆ. ಆಗ ನನ್ನ ಕೆಲಸದವಳು ಹೇಳಿದಳು, ನನಗೆ ಅವಳು ಯಾರೆಂದು ಗೊತ್ತು. ಅವಳು ನಡತೆಗೆಟ್ಟ ಹೆಂಗಸು. ಶ್ರೀಮಂತ ಗಂಡಸರನ್ನು ಮೊದಲು ತನ್ನ ಬುಟ್ಟಿಗೆ ಹಾಕಿಕೊಳ್ಳುತ್ತಾಳೆ. ಅವಳು ಮೊದಲು ಮದುವೆ ಮಾಡಿಕೊಳ್ಳುತ್ತಾಳೆ. ಆನಂತರ ಅವರ ಹಣವನ್ನೆಲ್ಲ ದೋಚುತ್ತಾಳೆ ಮತ್ತು ಮಕ್ಕಳ ಖರ್ಚಿಗಾಗಿ ವಿಚ್ಛೇದನ ಹಣವನ್ನು ಕೇಳುತ್ತಾಳೆ. ನಿಮ್ಮ ಗಂಡ ಹೀಗೆ ಏಕೆ ಮಾಡಿದ್ದರು? ನನಗಂತೂ ಅರ್ಥವಾಗಲಿಲ್ಲ. ಆದರೆ ಇವಳು ಒಳ್ಳೆಯವಳಲ್ಲ, ಇವಳ ಬಗ್ಗೆ ಎಲ್ಲರಿಗೂ ಗೊತ್ತು. ಆಗ ನಾನು ಹೇಳಿದೆ, ನನ್ನ ಗಂಡನ ಕೆಲಸದಿಂದ ಈಗ ನಾನು ನೋವನ್ನು ಅನುಭವಿಸಬೇಕಾಗಿದೆ. ನನ್ನ ಗಂಡ ಸತ್ತು ತುಂಬ ದಿನಗಳು ಸಹ ಆಗಿಲ್ಲ. ನನ್ನ ಗಂಡ ಪದೇ ಪದೇ ಸ್ಟೋರ್ ರೂಮ್ ಕಡೆಗೆ ಏಕೆ ಸನ್ನೆ ಮಾಡುತ್ತಿದ್ದ ಎಂದು ಪದೇ ಪದೇ ನೆನಪಾಗುತ್ತಿತ್ತು. ತನ್ನ ಕೊನೆಯ ಉಸಿರು ಇರುವವರೆಗೂ ಸಹ ಅವರು ಇದೇ ರೀತಿ ಸನ್ನೆಯನ್ನು ಮಾಡುತ್ತಿದ್ದರು. ಅವರು ಆ ಸನ್ನೆ ಮಾಡುವ ಮುಖವೇ ನನ್ನ ಕಣ್ಣ ಮುಂದೆ ಬರುತ್ತಿತ್ತು. ಅವರ ನೆನಪು ನನ್ನ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿತ್ತು. ಹೆಂಗಸರು ಸಹ ತುಂಬ ವಿಚಿತ್ರವಾಗಿ ಇರುತ್ತಾರೆ. ಯಾರನ್ನಾದರೂ ಪ್ರೀತಿಸುತ್ತಿದ್ದರೆ ಅವಳು ಅವರ ತಪ್ಪನ್ನೆಲ್ಲ ಕ್ಷಮಿಸುತ್ತಾಳೆ. ಆದರೆ ಮನದಲ್ಲಿ ಅವರನ್ನು ಮರೆಯುವಷ್ಟು ಶಕ್ತಿ ಅವಳಲ್ಲಿ ಇರುವುದಿಲ್ಲ. ನನಗೆ ನನ್ನ ಪತಿ ನನ್ನ ಜೊತೆ ಏಕೆ ಹೀಗೆ ಮಾಡಿದನೆಂದು ನನಗೆ ಇಲ್ಲಿಯವರೆಗೂ ಅರ್ಥವಾಗಲಿಲ್ಲ. ನಾನಂತೂ ಅವನನ್ನು ಯಾವಾಗಲೂ ಪ್ರೀತಿಸುತ್ತಿದ್ದೇನೆ. ನನ್ನನ್ನು ನನ್ನ ತಾಯಿಯ ಮನೆಯಿಂದ ನನ್ನ ಗಂಡ ಮದುವೆ ಮಾಡಿಕೊಂಡು ಯಾವಾಗ ಕರೆದುಕೊಂಡು ಬಂದಿದ್ದರೋ ನನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಹೇಳಿದ್ದ. ನಾನು ನೋಡಲು ಸಹ ತುಂಬ ಸುಂದರವಾಗಿದ್ದೆ. ಆದರೆ ಅವರ ಮನಸ್ಸಿನಲ್ಲಿ, ಹೃದಯದಲ್ಲಿ ಸ್ಥಾನ ಪಡೆಯಲು ನನಗೆ ಸಾಧ್ಯವಾಗಲಿಲ್ಲ. ಒಮ್ಮೊಮ್ಮೆ ಹೆಣ್ಣು ಸುಂದರವಾಗಿರದಿದ್ದರೂ ಒಮ್ಮೆ ಗಂಡಸು ಅವಳನ್ನು ಇಷ್ಟಪಟ್ಟರೆ ತನ್ನ ಹೃದಯದ ರಾಣಿಯಂತೆ ನೋಡಿಕೊಳ್ಳುತ್ತಾನೆ. ಒಮ್ಮೊಮ್ಮೆ ತುಂಬ ಸುಂದರವಾಗಿದ್ದರೂ ಸಹ ಹೆಣ್ಣು ಗಂಡಿನ ಹೃದಯವನ್ನು ಗೆಲ್ಲಲು ಸಾಧ್ಯವಾಗುವುದಿಲ್ಲ. ಅಂಥವರ ಪರಿಸ್ಥಿತಿ ನನ್ನಂತೆ ಆಗುತ್ತದೆ. ಏಕೆಂದರೆ ಇಂದಿನ ಪರಿಸ್ಥಿತಿಯೂ ಸಹ ಅದೇ ಆಗಿದೆ. ನಾನು ಈಗ ದಿನವಿಡೀ ಅಳುತ್ತಲೇ ಇರುತ್ತಿದ್ದೆ. ನಾನು ಊಟವನ್ನು ಸಹ ಮಾಡುತ್ತಿರಲಿಲ್ಲ. ಯಾವಾಗಲೂ ನಾನು ಟೆನ್ಷನ್ನಲ್ಲಿ ಇರುತ್ತಿದ್ದೆ. ಈಗ ನನ್ನ ಬಳಿ ಉಳಿದಿದ್ದಾದರೂ ಏನು? ನನಗೆ ಅಷ್ಟೊಂದು ವಯಸ್ಸು ಸಹ ಆಗಿರಲಿಲ್ಲ. ನನಗೆ ಎರಡನೇ ಮದುವೆಯನ್ನು ಸಹ ಮಾಡಿಕೊಳ್ಳಲು ಇಷ್ಟವಿರಲಿಲ್ಲ. ನನಗೆ ಆ ರೀತಿಯ ಯಾವುದೇ ಆಸೆ ಇರಲಿಲ್ಲ. ನನ್ನ ಜೀವನವನ್ನು ತುಂಬ ಶಾಂತಿಯಿಂದ ನನಗೆ ಇಷ್ಟ ಬಂದ ಹಾಗೆ ನಡೆಸಬೇಕೆಂದುಕೊಂಡಿದ್ದೇನೆ. ನನ್ನಲ್ಲಿ ಅಂಥ ಯಾವುದೇ ಆಸೆಗಳಿರಲಿಲ್ಲ ಮತ್ತು ನನಗೆ ಯಾವುದೇ ಗೊತ್ತು ಗುರಿ ಇರಲಿಲ್ಲ. ಈಗ ನಾನು ಮನೆಯಲ್ಲೇ ಉಳಿಯತೊಡಗಿದೆ. ನನ್ನ ಗಂಡನ ಸಂಬಳ ಸಹ ಬರಲಿಲ್ಲ. ನನ್ನ ಗಂಡನ ಮತ್ತೊಂದು ಹೆಂಡತಿ ಹಣಕ್ಕಾಗಿ ಫೋನ್ ಮಾಡಿ ನನಗೆ ಸತಾಯಿಸುತ್ತಿದ್ದಳು. ನನ್ನ ಬಳಿ ಎಲ್ಲ ಹಣ ಖಾಲಿಯಾಗಿತ್ತು. ನಾನು ನನ್ನ ಕೆಲಸದವಳಿಗೂ ಸಹ ಹೇಳಿದೆ, ನನ್ನ ಬಳಿ ನಿನಗೆ ನೀಡಲು ಈಗ ಹಣವಿಲ್ಲ, ಆದ್ದರಿಂದ ನೀನು ಕೆಲಸ ಬಿಟ್ಟು ಹೋಗು. ಆದರೆ ಒಂದು ದಿನ ಅವಳು ನನಗಾಗಿ ಅವಳ ಮನೆಯಿಂದ ಊಟವನ್ನು ತಂದಾಗ ನಾನು ತಬ್ಬಿಬ್ಬಾದೆ. ಮತ್ತು ಅವಳು ಹೇಳಿದಳು, ಮೇಡಮ್, ನೀವು ತುಂಬ ಒಳ್ಳೆಯವರು, ನೀವು ನನ್ನನ್ನು ಚೆನ್ನಾಗಿ ನೋಡಿಕೊಂಡಿದ್ದೀರಿ. ನಾನು ನಿಮಗಾಗಿ ಊಟವನ್ನು ಮಾತ್ರ ನೀಡಲು ಸಾಧ್ಯ, ನನ್ನ ಬಳಿ ಮತ್ತೇನೂ ಇಲ್ಲ ಅಂದಳು. ನನಗೆ ಅರ್ಥವಾಯಿತು, ಈ ಪ್ರಪಂಚದಲ್ಲಿ ನಾವು ಯಾರಾದರೂ ಒಳ್ಳೆಯವರಿಗೆ ಸಹಾಯ ಮಾಡಿದರೆ ಅವರು ಮತ್ತೊಂದು ದಿನ ನಮಗೆ ಅದಕ್ಕಿಂತಲೂ ಹೆಚ್ಚು ಸಹಾಯ ಮಾಡುತ್ತಾರೆ ಎಂಬುದು ತಿಳಿಯಿತು. ಅವಳ ಬಳಿ ಏನೂ ಇರಲಿಲ್ಲ. ಅವಳು ತುಂಬ ಬಡವಳಾಗಿದ್ದಳು. ಅವಳಿಗೆ ನಾಲ್ಕು ಚಿಕ್ಕ ಮಕ್ಕಳಿದ್ದರು. ನನಗೆ ಅವಳ ಮೇಲೆ ಭಾರವಾಗಲು ಇಷ್ಟವಿರಲಿಲ್ಲ. ನಾನು ಹೇಳಿದೆ, ಒಂದು ವೇಳೆ ನನ್ನ ಪರಿಸ್ಥಿತಿ ಮುಂದೆ ಒಳ್ಳೆಯದಾದರೆ ನಾನು ನಿನ್ನನ್ನು ಪುನಃ ಕೆಲಸಕ್ಕೆ ಕರೆಯುತ್ತೇನೆ ಮತ್ತು ಸಂಬಳವನ್ನು ಕೊಡುತ್ತೇನೆ. ನನ್ನ ಗಂಡನ ಆಫೀಸ್ನವರು ಸಹ ಫಂಡ್ ಕೊಡಲು ತಯಾರಿರಲಿಲ್ಲ. ಬಹುಶಃ ಅವರು ಆಫೀಸ್ನವರು ಹಣ ಹೊಡೆಯಲು ಪ್ರಯತ್ನಿಸುತ್ತಿದ್ದರು. ಈಗ ನನ್ನ ಕೆಲಸದವಳನ್ನು ಸಹ ಕೆಲಸದಿಂದ ತೆಗೆದುಹಾಕಿದೆ. ಮನೆ ಸಹ ತುಂಬ ಗಲೀಜಾಗಿತ್ತು. ಹೇಗಿದ್ದರೂ ಮಾಡಲು ಏನೂ ಕೆಲಸವಿರಲಿಲ್ಲ. ಆಗ ನಾನು ಯೋಚಿಸಿದೆ, ಸ್ಟೋರ್ ರೂಮನ್ನು ಕ್ಲೀನ್ ಮಾಡಬೇಕೆಂದು. ಅಲ್ಲಿ ಹೋಗುತ್ತಿದ್ದಂತೆ ನನಗೆ ನನ್ನ ಗಂಡ ನೆನಪಾಗತೊಡಗಿದರು. ಆಗ ನಾನು ಯೋಚಿಸತೊಡಗಿದೆ, ನನ್ನ ಗಂಡ ಪದೇ ಪದೇ ಇಲ್ಲಿ ಏಕೆ ಸನ್ನೆ ಮಾಡಿ ತೋರಿಸುತ್ತಿದ್ದರು. ಹಾಗೆ ಯೋಚಿಸುತ್ತಿದ್ದಾಗ ಆಕಸ್ಮಿಕವಾಗಿ ನನ್ನ ಕಾಲು ಜಾರಿ ನಾನು ಬೀಳುವುದರಲ್ಲಿದ್ದೆ. ನನ್ನ ಕೈಯನ್ನು ಗೋಡೆಗೆ ಒರಗಿಸಿದೆ. ನನ್ನ ಬೆರಳಿಗೆ ನೋವಾಯಿತು. ಗೋಡೆಯ ಒಂದು ಟೈಲ್ಸ್ ಒಡೆದು ಹೋಯಿತು. ನಾನು ಅದರ ಕಡೆಗೆ ನೋಡಿದಾಗ ನಾನಂತೂ ಬೆಚ್ಚಿಬಿದ್ದೆ. ನಾನೇನು ನೋಡುತ್ತಿದ್ದೇನೆ ಅದು ನನಗೆ ನಂಬಲು ಸಾಧ್ಯವಾಗಲಿಲ್ಲ. ಈ ಗೋಡೆಯ ಹಿಂದೆ ಒಂದು ಕೋಣೆಯನ್ನು ಮಾಡಲಾಗಿತ್ತು. ಅದರ ಒಳಗೆ ಒಂದು ತಿಜೋರಿಯನ್ನು ಮಾಡಲಾಗಿತ್ತು. ನಾನು ಒಳಗಡೆ ಹೋದ ತಕ್ಷಣ ನಾನು ನಿಂತ ನೆಲವೇ ನನಗೆ ಕುಸಿದಂತಾಯಿತು. ಅಲ್ಲಿ ಸಾಕಷ್ಟು ಮುತ್ತು, ರತ್ನ, ವಜ್ರ, ಬಂಗಾರದ ನಾಣ್ಯಗಳು, ಇನ್ನೂ ಏನೇನೋ ಬೆಲೆ ಬಾಳುವ ವಸ್ತುಗಳನ್ನು ನೋಡಿ ನಾನು ದಂಗಾಗಿ ಹೋದೆ. ಈಗ ನನಗೆ ಅರ್ಥವಾಯಿತು ನನ್ನ ಗಂಡ ಯಾವುದಕ್ಕೆ ಸನ್ನೆ ಮಾಡುತ್ತಿದ್ದಾರೆಂದು. ಆದರೆ ಅವನಿಗೆ ಮಾತನಾಡಲು ಬರುತ್ತಿರಲಿಲ್ಲ. ಹೇಗಿದ್ದರೂ ನನ್ನ ಗಂಡನ ಬಗ್ಗೆ ಇವನೊಬ್ಬ ದೊಡ್ಡ ಲಂಚಕೋರ ಎಂದು ಎಲ್ಲರೂ ಹೇಳುತ್ತಿದ್ದರು. ಬಹುಶಃ ಆ ಲಂಚದ ಹಣದಿಂದಲೇ ಇವೆಲ್ಲ ಬೆಲೆಬಾಳುವ ವಸ್ತುಗಳನ್ನು ಖರೀದಿಸಿದ್ದಾರೆ. ನಾನು ಅಲ್ಲಿರುವ ಎಲ್ಲ ಸಾಮಾನುಗಳನ್ನು ಹೊರಗಡೆ ತೆಗೆದೆ ಮತ್ತು ಆ ಜಾಗವನ್ನು ಬಂದ್ ಮಾಡಿದೆ. ಅದನ್ನು ಯಾರಿಗೂ ಗೊತ್ತಾಗದ ಹಾಗೆ ಮೊದಲಿನ ಹಾಗೆ ಪ್ಯಾಚಪ್ ಮಾಡಿದೆ. ಮರುದಿನ ಕೆಲಸದವಳನ್ನು ಮನೆಗೆ ಕರೆಸಿ ಮತ್ತು ಅವಳಿಗೆ ಹೇಳಿದೆ, ಮನೆಯ ಎಲ್ಲ ಸಾಮಾನುಗಳನ್ನು ಪ್ಯಾಕ್ ಮಾಡು, ನಾನು ಇಲ್ಲಿಂದ ಹೊರಟು ಹೋಗುತ್ತಿದ್ದೇನೆ. ಹೇಗಿದ್ದರೂ ಈ ಮನೆ ಬಾಡಿಗೆ ಮನೆಯಾಗಿದೆ. ಆಗ ನಾನು ಈ ಸಂಪತ್ತಿನ ಸ್ವಲ್ಪ ಭಾಗವನ್ನು ನನ್ನ ಗಂಡನ ಹೆಂಡತಿಗೆ ಕೊಡಬೇಕೆಂದು ಯೋಚಿಸಿದೆ. ಆದರೆ ಕೆಲಸದವಳು ಹೇಳಿದ ಪ್ರಕಾರ ಆ ಎರಡು ಮಕ್ಕಳು ನನ್ನ ಗಂಡನ ಮಕ್ಕಳಾಗಿರಲಿಲ್ಲ. ಆ ಮಕ್ಕಳಿಬ್ಬರು ಬೇರೊಬ್ಬರ ಮಕ್ಕಳಾಗಿದ್ದರು. ಆ ಹೆಂಗಸು ಇದೇ ಏರಿಯಾದಲ್ಲಿ ಇರುತ್ತಾಳೆ. ನಿನ್ನೆ ಒಬ್ಬ ಮನುಷ್ಯ ಅವಳ ಮನೆಗೆ ಬಂದಿದ್ದ, ತನ್ನ ಮಕ್ಕಳನ್ನು ಕರೆದುಕೊಂಡು ಹೊರಟು ಹೋದ. ಬಹುಶಃ ಅವಳ ಮದುವೆ ನಿನ್ನ ಗಂಡನ ಜೊತೆ ಆಗಿರಲಾರದು. ಇವಳು ನಿಮ್ಮಿಂದ ಹಣವನ್ನು ಕೇಳುವುದಕ್ಕೆ ಸುಳ್ಳು ಹೇಳುತ್ತಿದ್ದಾಳೆ. ಏಕೆಂದರೆ ಈ ಹೆಂಗಸು ಮೊದಲು ಸಹ ನಾಟಕವಾಡಿ ಬಹಳ ಜನರಿಂದ ಹಣವನ್ನು ವಸೂಲಿ ಮಾಡಿದ್ದಳು. ನಾನು ಮೌನವಾಗಿ ಅವಳ ಮಾತುಗಳನ್ನು ಕೇಳುತ್ತಿದ್ದೆ. ಮತ್ತು ಕೆಲಸದವಳಿಗೆ ಅವಳ ಸಂಬಳ ಮತ್ತು ಇನ್ನೂ ಸ್ವಲ್ಪ ಹೆಚ್ಚು ಹಣವನ್ನು ಕೊಟ್ಟೆ. ನನಗೆ ಆಫೀಸ್ನಿಂದ ಹಣ ಸಿಕ್ಕಿರಬಹುದು ಎಂದು ಅವಳಿಗೆ ಅನಿಸಿತು. ನಾನು ಅಲ್ಲಿಂದ ಹೊರಟು ಹೋದೆ. ನಾನು ಕೆಲವೊಂದು ಅಳಿದುಳಿದ ಸಾಮಾನುಗಳನ್ನು ಕೆಲಸದವಳಿಗೆ ನೀಡಿದೆ. ಸ್ವಲ್ಪ ಸಾಮಾನುಗಳನ್ನು ನನ್ನ ಜೊತೆ ತೆಗೆದುಕೊಂಡು ನಾನು ಬೇರೆ ಸಿಟಿಗೆ ಹೋದೆ. ಅಲ್ಲಿ ನಾನು ಇನ್ನೊಂದು ಕೆಲಸವನ್ನು ಮಾಡಲು ಶುರು ಮಾಡಿದೆ. ಈಗ ನನ್ನ ಗಂಡನ ಹೆಸರಿನಲ್ಲಿ ಒಂದು ಅನಾಥಾಶ್ರಮವನ್ನು ತೆರೆಯುತ್ತಿದ್ದೇನೆ. ಏಕೆಂದರೆ ಹಣ ಅವರದೇ ಆಗಿತ್ತು, ಅವರೇ ಇಟ್ಟಿದ್ದರು. ಅವರಿಗಂತೂ ಈ ಹಣವನ್ನು ನನಗೆ ಕೊಡಲು ಇಷ್ಟವಿರಲಿಲ್ಲ. ಈ ಹಣ ನನಗೆ ಸಿಗಲಿ ಎಂದು ದೇವರು ಸಹ ನಿರ್ಧಾರ ಮಾಡಿದ. ನಾನು ಈ ಹಣದಿಂದ ಯಾವುದಾದರೂ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕೆಂದಿದ್ದೆ. ಇದನ್ನೆಲ್ಲ ಕೇಳಲು ವಿಚಿತ್ರವೆನಿಸುತ್ತದೆ. ನನ್ನ ಗಂಡ ನನಗಿಂತ ಹದಿನೈದು ವರ್ಷ ದೊಡ್ಡವನಾಗಿದ್ದ. ಅವನು ಎಷ್ಟು ವರ್ಷಗಳ ಸರ್ವಿಸ್ನಲ್ಲಿ ಇಷ್ಟೊಂದು ಹಣವನ್ನು ಕೂಡಿಟ್ಟಿದ್ದ. ಆದರೆ ಅವನಿಗೆ ಅವಶ್ಯಕತೆ ಇದ್ದರೂ ಅವನಿಗಾಗಿ ಇದನ್ನು ಖರ್ಚು ಮಾಡಲು ಸಾಧ್ಯವಾಗಲಿಲ್ಲ. ನಮ್ಮ ಜೀವನದಲ್ಲಿ ಒಮ್ಮೆ ನಾವು ಎತ್ತರದಲ್ಲಿದ್ದರೆ ಒಮ್ಮೆ ನಮ್ಮ ಜೀವನದ ಚಕ್ರ ಕೆಳಗೆ ಬರುತ್ತದೆ. ಈಗ ನಾನು ಯಾರ ಮೇಲೂ ಭರವಸೆ ಇಡಲು ಸಾಧ್ಯವಿಲ್ಲ. ಆದ್ದರಿಂದ ನಾನು ಎರಡನೇ ಮದುವೆಯನ್ನು ಸಹ ಮಾಡಿಕೊಂಡಿಲ್ಲ. ಮುಂದೆ ನಾನು ಓದುವ ನಿರ್ಧಾರ ಮಾಡಿದೆ. ಏಕೆಂದರೆ ನಾನು ಒಳ್ಳೆಯ ಕೆಲಸವನ್ನು ಪಡೆಯಬೇಕೆಂದು ಅಂದುಕೊಂಡಿದ್ದೆ. ಈಗ ನಾನು ನನ್ನ ಗಂಡನನ್ನು ಖುಷಿಯಿಂದ ನೆನಪು ಮಾಡಿಕೊಳ್ಳುತ್ತೇನೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.